Rashtra Kranti ನ್ಯೂಸ್ಗೆ ಸ್ವಾಗತ. ರೋಣ ಮೆಟ್ರೋ ಬೇಕರಿಯಲ್ಲಿ ಅವಧಿ ಮೀರಿದ ಕೇಕ್ ಮಾರಾಟ ಕಣ್ಮುಚ್ಚಿ ಕುಳಿತ ತಾಲೂಕು ಮತ್ತು ಜಿಲ್ಲಾ ಆಹಾರ ಇಲಾಖೆ. ಎಸ್ ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ರೋಣ ಪಟ್ಟಣದ ಬಾದಾಮಿ ರಸ್ತೆಯ ಸೂಡಿ ಕ್ರಾಸ್ ಬಳಿ ಇರುವ ಮೆಟ್ರೋ ಬೇಕರಿಯೊಂದರಲ್ಲಿ ಅವಧಿ ಮೀರಿದ ಕ್ರೀಮ್ ಕೇಕ್ ಮಾರಾಟ ಮಾಡಿ ಯುವಕರ ಹಾಗೂ ಗ್ರಾಹಕರ ಪ್ರಾಣದ ಜೊತೆಗೆ ಬೇಕರಿ ಮಾಲೀಕ ಚೆಲ್ಲಾಟವಾಡುತ್ತಿದ್ದಾನೆ ಅಂತ ರೋಣ ಪಟ್ಟಣದ ಪುರಸಭೆ ಸದಸ್ಯ ಸಂತೋಷ್ ಕಡಿವಾಲ್ ಸಾಕ್ಷಿ ಸಮೇತ ನಮ್ಮ ಮಾಧ್ಯಮಕ್ಕೆ ಮಾಹಿತಿ ಒದಗಿಸಿದ್ರು. ಇಲ್ಲಿಗೆ ಬರುವ ಪ್ರತಿಯೊಬ್ಬ ನಾಗರಿಕರು ರುಚಿಯ ಜೊತೆಗೆ ಶುಚಿಯಾದ ಬರ್ತ್ಡೇ ಕೇಕ್, ಮಕ್ಕಳಿಗೆ ಚಾಕ್ಲೇಟ್ ಮತ್ತು ಬಿಸ್ಕೆಟ್ಗಳು ದೊರೆಯುವ ಸುಸಜ್ಜಿತ ಬೇಕರಿಗಳೆಂದು ತಿಳಿದುಕೊಂಡಿರುತ್ತಾರೆ. ಅದರಂತೆ ಮೇಲ್ನೋಟಕ್ಕೆ ಸ್ವಚ್ಛವಾಗಿ ಸುಂದರವಾಗಿರುವ ರೋಣ ಸೂಡಿ ಕ್ರಾಸ್ ಬಳಿ ಇರುವ ಮೆಟ್ರೋ ಬೇಕರಿಗೆ ಜುಲೈ ಇಪ್ಪತ್ತ್ ಮೂರರಂದು ರೋಣ ನಗರದ ಸಂತೋಷ್ ಕಡಿವಾಲ್ ಅವರ ಅಭಿಮಾನಿಗಳು ಹಾಗೂ ಸ್ನೇಹಿತರೊಂದಿಗೆ ಸಂತೋಷ್ ಅವರ ಹುಟ್ಟುಹಬ್ಬದ ನಿಮಿತ್ತ ಸಂತೋಷ್ ಅವರ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಣೆ ಮಾಡಲು ಸೂಡಿ ಕ್ರಾಸ್ ಬಳಿ ಇರುವ ಮೆಟ್ರೋ ಬೇಕರಿಗೆ ಹೋಗಿ ಕೇಕ್ ತೆಗೆದುಕೊಂಡು ಬಂದಿದ್ದು, ಹುಟ್ಟುಹಬ್ಬ ಆಚರಣೆ ಮಾಡುವ ವೇಳೆ ಕೇಕ್ ಅನ್ನು ತಿನ್ನಲು ಕೊಡುವಾಗ ಅವುಗಳು ಅವಧಿ ಮೀರಿ ರುಚಿ ಸವೆದು ಕೊಳೆತ ವಾಸನೆಯಂತೆ ಕಹಿಯಾಗಿರುವುದು ಕಂಡುಬರುತ್ತೆ ಸ್ನೇಹಿತರೆ. ಇದನ್ನು ಗಮನಿಸಿ ಕೇಕ್ ಕಟ್ ಮಾಡಿ ನೋಡಿದಾಗ ಸಂಪೂರ್ಣ ಕೇಕ್ ಹಾಳಾಗಿ ಅವಧಿ ಮೀರಿರುವುದು ಕಂಡುಬರುತ್ತದೆ. ಈ ಬೇಕರಿಯ ಕೇಕ್ನ ಒಳಗೆ ಕೊಳೆತ ಸ್ಥಿತಿಯಲ್ಲಿದ್ದದ್ದನ್ನ ಗಮನಿಸಿ ಬೇಕರಿ ಅವರಿಗೆ ಸಂತೋಷ್ ಕಡಿವಾಲ್ ಅವರು ತಿಳಿಸಿದ್ರೆ, ಮಾಲೀಕರು ಬೇಕರಿ ಪ್ರಾರಂಭ ಮಾಡುವ ಮುನ್ನ ಪುರಸಭೆ ಪರವಾನಗಿಯೂ ಸಹ ಪಡೆಯದಿರುವುದು ಕಂಡುಬರುತ್ತೆ. ಬಂಧುಗಳೇ, ಇದನ್ನೆಲ್ಲ ಗಮನಿಸಿದ ಸಂತೋಷ್ ಅವರು ಕೂಡಲೇ ಪುರಸಭೆ ಸಿಬ್ಬಂದಿಗಳನ್ನ ಸ್ಥಳಕ್ಕೆ ಕರೆಯಿಸಿ ಬೇಕರಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ಅವರು ನಮ್ಮ Rashtra Kranti News ಮಾಧ್ಯಮಕ್ಕೆ ತಿಳಿಸಿದ್ರು. ಇಂತಹ ದೊಡ್ಡ ಬೇಕರಿಗಳಲ್ಲಿ ಅವಧಿ ಮೀರಿದ ಐಸ್ ಕ್ರೀಮ್ ಮತ್ತು ಬರ್ತ್ಡೇ ಕೇಕ್ ಮಾತ್ರವಲ್ಲದೆ ಆಹಾರ ಗುಣಮಟ್ಟವು ಇದೇ ರೀತಿಯಾಗಿದೆಯಾ ಎಂದು ಕೂಡಲೇ ಗದಗ ಜಿಲ್ಲಾ ಆಹಾರ ಇಲಾಖೆಯ ಅಧಿಕಾರಿಗಳು ಮೆಟ್ರೋ ಬೇಕರಿ ವಿರುದ್ಧ ಸೂಕ್ತ ಕ್ರಮ ಜರುಗಿಸಲು ಮುಂದಾಗಬೇಕಿದೆ. ಬೇಕರಿಗಳು ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಆಹಾರ ಹಾಗೂ ಇನ್ನಿತರೆ ಆಹಾರ ಪದಾರ್ಥಗಳನ್ನು ನೀಡಬೇಕಾದ ಅಂಗಡಿ ಮಾಲೀಕರು ಹೊರೆಯಾದ ಬಾಡಿಗೆ ಹಣವನ್ನ ತೆಗೆಯಲು ಇಂತಹ ನೂತನ ಮಾರ್ಗಗಳನ್ನ ಕಂಡುಕೊಂಡು ಅದೆಷ್ಟೋ ಇಂತಹ ಗದಗ ಜಿಲ್ಲಾ ಸೇರಿದಂತೆ ಇನ್ನೂ ಅನೇಕ ಭಾಗಗಳಲ್ಲಿ ಬೇಕರಿ ಮಾಲೀಕರು ಗ್ರಾಹಕರಿಂದ ಹಣ ಪೀಕಲು ಅವಧಿ ಮೀರಿದ ಕೇಕ್ ಹಾಗೂ ಇನ್ನಿತರೆ ವಸ್ತುಗಳನ್ನ ಗ್ರಾಹಕರಿಗೆ ನೀಡುತ್ತಿದ್ದಾರೆ.
ಕೂಡಲೇ ಆಹಾರ ಇಲಾಖೆ ಎಚ್ಚೆತ್ತುಕೊಂಡು ಇಂತಹ ಬೇಕರಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎನ್ನುವುದು ನಾಗರಿಕರ ಅಭಿಪ್ರಾಯದೊಂದಿಗೆ ನಮ್ಮ Rashtra Kranti News ಮಾಧ್ಯಮದ ಆಗ್ರಹವಾಗಿದೆ. ಗದಗ ಜಿಲ್ಲಾ ಆಹಾರ ಇಲಾಖೆ ಅಧಿಕಾರಿಗಳೇ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ಗದಗ್ ಪಟ್ಟಣ ಮತ್ತು ರೋಣದಂತಹ ನಗರಗಳತ್ತ ಹರಿಸುವುದರೊಂದಿಗೆ ಸಾರ್ವಜನಿಕರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿರುವ ಮೆಟ್ರೋ ಬೇಕರಿ ರೋಣ್ ಮಾಲೀಕನಿಗೆ ಕ್ರಮ ಜರುಗಿಸುವುದರೊಂದಿಗೆ ಆ ಬೇಕರಿಯನ್ನ ಸೀಸ್ ಮಾಡಬೇಕೆಂದು ನಮ್ಮ ಮಾಧ್ಯಮದ ಒತ್ತಾಯವಾಗಿದೆ. ಜೊತೆಗೆ ಮೆಟ್ರೋ ಬೇಕರಿ ರೋಣ್ ಮಾಲೀಕರಿಗೆ ಆಹಾರ ಇಲಾಖೆ ಅಧಿಕಾರಿಗಳು ಮತ್ತು ಪುರಸಭೆ ಇಲಾಖೆ ಮುಖ್ಯ ಅಧಿಕಾರಿಗಳು ಬೇಕರಿ ಪ್ರಾರಂಭ ಮಾಡುವ ಮುನ್ನ ಪುರಸಭೆ ಪರವಾನಗಿ ಪಡೆಯದೇ ಇರುವ ಮೆಟ್ರೋ ಬೇಕರಿ ಮಾಲೀಕರಿಗೆ ಯಾವ ಕ್ರಮ ತೆಗೆದುಕೊಳ್ಳುವರು ಎಂದು ಕಾಯ್ದು ನೋಡಬೇಕಿದೆ. ವೀಕ್ಷಕರೇ, Rashtra Kranti News ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ mobile number eight zero five zero five three five six seven nine. ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರೊಂದಿಗೆ ಬೆಲ್ ಬಟನ್ ಅನ್ನ ತಪ್ಪದೇ ಕ್ಲಿಕ್ ಮಾಡಿರಿ. ನಾವು ಕಳಿಸುವ ಇಂಥ ಬಗೆ ಬಗೆಯ ಸುದ್ದಿಯನ್ನ ಮೊದಲಿಗೆ ನೀವೇ ವೀಕ್ಷಣೆ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವರದಿ ಅಭಿಷೇಕ್ ಕೊಪ್ಪದ್, Rashtra Kranti News, ಗದಗ್.
ಈಗ ಅವ್ರು ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳಿ. ಸರ್, ಏನಾಯ್ತು?
ನಮಸ್ಕಾರ. ನಿನ್ನೆ ದಿವಸ ನಮ್ದು ಹುಟ್ಟುಹಬ್ಬ ಇತ್ತು. ನಿನ್ನೆ ಹುಡುಗರು ಬರದೇ ಇದ್ದ ಮಳೆ ಇದ್ದ ಕಾರಣ ಅವತ್ತು ಇವ ಇವತ್ತು ಬಂದು ನನ್ನ ಶುಭಾಶಯ ಕೊಡ್ಲಿಕ್ಕೆ ಅಂತೇಳಿ ಈ ಬೇಕರಿಗೆ ಬಂದು ಈ ಬೇಕರಿನ ಕೇಕ್ ತೊಗೊಂಬಂದು ನಾನು ಕಟ್ ಮಾಡಿದಾಗ ಅದನ್ನ ಕಟ್ ಮಾಡಿದ ನಂತರ ಒಬ್ರಿಗೊಬ್ರು ತಿನ್ನಿಸ್ಬೇಕಾದ್ರೆ ಒಂಚೂರು ನಂಗೆ ಯಾಕೋ ಒಂದು ಸ್ವಲ್ಪ ಅದು ಟೇಸ್ಟ್ ಹುಳಿ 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 ಆಗಿ ಬಂತದ. ಅದಕ್ಕೆ ನಾವು ಅವರಿಗೆ ಡೈರೆಕ್ಟಾಗಿ ಹೇಳಿದ ತಕ್ಷಣ ಮತ್ತೆ ಅವ್ರು ಏನಾರ ಅನ್ಕೊಂತಂತ ಹುಡುಗರು ಒಂಚೂರು ಇನ್ನೂ ಸ್ವಲ್ಪ ಡೀಪಾಗಿ ಕಟ್ ಮಾಡಿದ್ರು. ಅದನ್ನ ಕಟ್ ಮಾಡಿದ ಕಟ್ ಮಾಡಿದ ನಂತರ ಇಲ್ಲಿ ನೋಡಿ ಈ ಥರ ಹುಳು ಸತ್ತಿದ್ದು ಕಂಡು ಬಂತು. ಅದಕ್ಕೆ ನಾ ಹುಡುಗರಿಗೆ ಏನಂದೆ, ದಯಮಾಡಿ ಈ ಕೇಕ್ ತಿನ್ನಬಾಡ್ರಿ, ತಿನ್ನಿಸ್ಬೇಡ್ರಿ, ಆ ಅಂಗಡಿಯರಿಗೆ ಹೋಗುನು, ಮೋಸ್ಟ್ಲಿ ಇದು ಭಾಳ ದಿನದ ಕೇಕ್ ಇರ್ಬೋದು, ನಿಮ್ಮ ನಜರ್ ಚಕಿಂದ ಕೊಟ್ಬಿಡ್ರಿ, ನಜರ್ ಚಕಿಂದ ಕೊಟ್ಟರು ಕೊಟ್ಟು ಕೊಟ್ಬಿಡ್ರಿ, ನೀವು ತಂದ್ಬಿಡ್ರಿ ಪಾಪ ಅವ್ರ ಹತ್ರ ಹೋಗಿ ಕೇಳೋಣ ಅಂತಂದಾಗ ನಾನು ಮತ್ತೆ ನಮ್ಮ ಮುಖ್ಯಾಧಿಕಾರಿ ಮುಖ್ಯಾಧಿಕಾರಿಗಳಿಗೆ ಕರೆ ಮಾಡಿ ಇಲ್ಲಿ ಅಧಿಕಾರಿಗಳು ಬರೋಕೆ ಹೇಳಿದೆ. ಆ ಪ್ರಕಾರವಾಗಿ ಅವ್ರು ಬಂದು ಪರಿಶೀಲಿಸಿದಾರೆ. ಮುಂದಿನ ಏನು ಇದು ಮಾಡ್ತಾರ ನನ್ನ ಅಧಿಕಾರಿಗಳನ್ನ ಕೇಳ್ತಾರೆ.
ಎಸ್ ಸರ್, ನಮಸ್ತೆ. ಈ ಒಂದು ಕೆಮಿಕಲ್ಸ್ ಇಲ್ಲಿ ಗದಗ ಜಿಲ್ಲೆಯಾದ್ಯಂತವಾಗಿ ಮೊನ್ನೆ ತಾನೇ ಗದಗ ನಗರದ ಒಂದು ದೊಡ್ಡ ಬೇಕರಿ ಒಳಗ ಆ, ಹುಳ ಹತ್ತಿದ ಐಸ್ ಕ್ರೀಮ್ ಅನ್ನ ಇಟ್ಟು ಮಾರ್ತಿದ್ರು. ಮತ್ತು ರೋಣ ನಗರದೊಳಗ ಆ, ಇನ್ನೂ ಹೆಚ್ಚು ಹೆಚ್ಚು ಈ ರೀತಿ ಕೇಕ್ಗಳು ಕಂಡು ಬರ್ತಿದ್ವು. ಬಟ್ ಯಾವ ಬೇಕರಿ ಯಾವ ಅಂಗಡಿ ಅಂತೇಳಿ ನಿಖರವಾಗಿ ಗೊತ್ತಿರ್ಲಿಲ್ಲ. ಈಗ ತಮ್ಮ ಮುಂದೆನೇ ಇದು ಕೇಕ್ ಈ ರೀತಿ ಕೆಟ್ಟ ಹೋಗಿರ್ತಕ್ಕಂಥ ಕೇಕ್ಗಳನ್ನ ಅವ್ರು ಮಾರಾಟ ಮಾಡ್ತಿದ್ದಾರೆ. ಇದಕ್ಕೆ ಅವಕಾಶ ಮೂಲತಃ ಇಲ್ಲಿ ರೋಣದೊಳಗೆ ಬಂದು ಇವ್ರ ಅಂಗಡಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ತಮ್ಮ ಪರವಾನಗಿ ನೀಡಿದಿರೋ ಅಥವಾ ಇಲ್ಲೋ?
ಈಗ ನಾವು ಪೊಲೀಸರ ಗಮನಕ್ಕೆ ನಮ್ಮ ಗಮನಕ್ಕೆ ತಂದಾಗ ಕೇಕ್ ಪರಿಶೀಲನೆ ಮಾಡಿದ್ವಿ. ಕೇಕ್ ಪರಿಶೀಲನೆ ಮಾಡಿದಾಗ ಕೇಕ್ ಭಾಳ ದಿನದಿಂದ ಇಟ್ಟಿದ್ದು ತಪ್ಪು. ಆಮೇಲೆ ಅವ್ರು ನಮ್ಮ ಮಾಲಕರಿಗೆ ನಾನು ಕೇಳಿದೆ, ಇಲ್ರಿ ಅದು ನಗರ ನಮ್ಮಲ್ಲಿ ಇಟ್ಟೈತಿ, ಶೋಕೇಸ್ನಾಗ ಇಡಬಾರ್ದಾಗಿತ್ತು, ಅದು ಇಟ್ಟೈತಿ ಅಂತ ಗೊತ್ತಾಗಿಲ್ಲ, ಅದನ್ನ ಸರಿಪಡಿಸ್ಕೊಂತೀವಿ ಅಂತ ಹೇಳ್ಯಾರ. ಬಟ್ ಇದು ಲೈಸೆನ್ಸ್ ಒಂದು ರಿನ್ಯೂವಲ್ ಮಾಡ್ಕೊಂಡಿಲ್ಲ ಅವರು. ಆ ಲೈಸೆನ್ಸನ್ನ ನಾನು ಇಪ್ಪತ್ನಾಲ್ಕು ತಾಸ್ನಾಗ ಅವ್ರಿಗೆ ನೋಟಿಸ್ ಕೊಡ್ತೀನಿ. ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಂಡು ಒಳಗೆ ಅಡುಗೆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳನ್ನು ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಟ್ವೆಂಟಿ ಫೋರ್ ಅವರ್ಸ್ನಾಗ ಅವ್ರ ಅಂಗಡಿನ ಸೀಸ್ ಮಾಡ್ತೀನಿ, ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ತೊಗೊತೀನಿ. ಈ ಘಟನೆ ರೋಡ್ದಾಗ ಯಾವುದೇ ಬೇಕ್ರಿ ಒಳಗೆ ನಡೀಲಾರ್ದಂಗೆ ಮುಂಜಾಗ್ರತೆ ಕ್ರಮವಾಗಿ ನಾನು ಸ್ಯಾನಿಟರಿ ಸೂಪರ್ವೈಸರ್ ಹೇಳೀನಿ. ಇವತ್ತಿಂದ ನಾವು ಮಧ್ಯಾಹ್ನದಿಂದ ಎಲ್ಲ ಸ್ಟಾಫ್ನವ್ರು ಕರ್ಕೊಂಡು ಪ್ರತಿಯೊಂದು bakery box, manufacturing, expiry date ಎಲ್ಲ ಚೆಕ್ ಮಾಡ್ಕೊಂಡು ಯಾರು ಅದ್ರ ಅದರ ಅಂತ ಯಾವ ಪದಾರ್ಥಗಳನ್ನ ಸಾರ್ವಜನಿಕರು ಕೊಡಾಕತ್ತಾರ ಅಂಥವ್ರ ವಿರುದ್ಧ ನಾವು ನೋಟಿಸ್ ಕೊಡ್ತೀವಿ. ಆಮೇಲೆ ಸಾಧ್ಯವಾದಷ್ಟು ಬಂದ್ ಮಾಡ್ತೀವಿ, ಅದು ದಂಡನೂ ತುಂಬಿಸ್ಕೊಂತೀವಿ. ಇದರ ಪರವಾಗಿ ಈಗ ಈ ಸದ್ಯಕ್ಕೆ ಇವ್ರು ದಂಡ ಹಾಕಿಸ್ಕೊಂಡು ಬಂದ್ ಮಾಡ್ತೀವಿ. ಇವ್ರ ಲೈಸೆನ್ಸ್ ತೊಗೊಳೋವರೆಗೂ ಇವ್ರ ಅಂಗಡಿನ ಸೀಸ್ ಮಾಡೋ ಕ್ರಮ ಕೊಡ್ತೀವಿ. ಆದ್ರೆ ಇಪ್ಪತ್ನಾಲ್ಕು ತಾಸು ಅವ್ರಿಗೆ ನಾವು ಕಾಲಾವಕಾಶ ಬಂದು ನೋಟಿಸ್ ಕೊಡಬೇಕು, ಆ ನೋಟಿಸ್ ಕೊಡ್ತೀವಿ.
ಈಗ ಇಪ್ಪತ್ನಾಲ್ಕು ತಾಸು ತಾವು ಕಾಲಾವಕಾಶ ನೀಡ್ತೀನಿ ಅಂತ ಹೇಳ್ತಿದ್ದೀರಿ. ಇದೇ ರೀತಿ ಎಕ್ಸ್ಪೈರ್ ಆಗದಿರೋ ಐಟಮನ್ನ ಇಪ್ಪತ್ನಾಲ್ಕು ತಾಸು ಸಹಿತ ಅವ್ರು ಮಾರ್ಬೇಕಾಗ್ತದೆ.
ಇಲ್ಲ ಇಲ್ಲ, ಇದು ಈಗ ನಾವು ಮಾರಿದೀವಲ್ಲ, ಈಗ ನಮ್ಮ ಸಿಬ್ಬಂದಿ ಬಂದು ಎಲ್ಲಾ ಪರಿಶೀಲನೆ ಮಾಡ್ತಾರೆ. ಈಗ ಪರಿಶೀಲನೆ ಮಾಡಿ ಇವ್ರು ಓಕೆ ಅಂದ್ಮೇಲೆ ಮಾರಾಟ ಮಾಡ್ತಾರೆ. ಅಲ್ಲಿವರೆಗೂ ಯಾವ ಮಾರಾಟ ಮಾಡಂಗಿಲ್ಲ. ಇದು ಒಂದು ಬೇಕರಿ, ಇಲ್ಲಿ ಸುತ್ತಮುತ್ತಲು ಎಷ್ಟು ಬೇಕರಿಗಳದಾವ ಎಲ್ಲಾ ಬೇಕರಿಗಳು ಇವತ್ತೇ ವಿಸಿಟ್ ಕೊಡ್ತಾರ. ಮತ್ತೆ ನಾಳೆ ಎಲ್ಲ ನಾಡ್ದಾಗ ಇವತ್ತೇ ವಿಸಿಟ್ ಕೊಟ್ಟು ಎಲ್ಲಾ ಪದಾರ್ಥಗಳನ್ನು ಚೆಕ್ ಮಾಡಿ ತದನಂತರ ಮಾರಾಟ ಕೊಡ್ತಾರೆ. ಅಲ್ಲಿವರೆಗೂ ನಾವು ಎಲ್ಲರಿಗೂ ಅವ್ರಿಗೆ ಸೂಕ್ತ ಕ್ರಮ ಕೈಗೊಂತೀವಿ ಅಂತ ಹೇಳ್ತೀವಿ.
ಈಗ ಕೀಟನಾಶಕ ಅವು ಏನೋ ಒಂದು ಹುಳ ಅದ್ರೊಳಗೆ ಪತ್ತೆ ಆಗಿದಾವಲ್ಲ, ಈಗ
ಹುಳ ಅಲ್ರಿ,
ಬೂಸ್
ಅಧಿಕೃತ ಬೂಸ್ ಟೈಪ್ ಅದು ಹುಳನ ಸರ್, ಅದು ಬೂಸು ಗಟ್ಟಿ ಇವತ್ತು ಇವತ್ತು ಬೂಸು ಕಟ್ಟಿರುತ್ತೆ, ನಾಳೆ ಅದ್ರ ಜೊತೆಗೆ ಅದು ಹುಳ ಆಗುತ್ತೆ.
ಬೂಸ್ ಬೂಸ್ ಟೈಪ್ ಬೂಸ್, ಹುಳ ಅಲ್ಲ, ಬೂಸ್ ಬೂಸರ್ಬೇಕಂತ. ಹಾ
ಹ್ಮ್ ಹ್ಮ್
ಈಗ ಅದ್ರ ಬಗ್ಗೆ ಅವ್ರಿಗೆ ಏನು ಪನಿಷ್ಮೆಂಟ್ ಇದೆ?
ಅದೇ ಅದೇ ನಾವು ದಂಡ ಹಾಕ್ತೀವಿ, ಅವ್ರ ದಂಡ ಹಾಕ್ತೀವಿ. ಅವರು ಲೈಸೆನ್ಸ್ ತಗೊಂಡಿಲ್ಲ, ಅದಕ್ಕೂ ದಂಡ ಹಾಕ್ತೀವಿ. ಅದಕ್ಕೆ ನಾವು ಇಪ್ಪತ್ನಾಲ್ಕು ತಾಸು ಅವ್ರು ಲೀಗಲ್ ಆಗಿ ನಾವು ನೋಟಿಸ್ ಕೊಟ್ಟಾಗ ಅದಕ್ಕೆ ನಮ್ಗೇನೋ ಅವ್ರು ಉತ್ತರ ಕೊಡಲಿಲ್ಲ ಮತ್ತು ನಾವು ಸರಿಪಡಿಸ್ಕೊಳ್ಳಿಲ್ಲ ಅಂತಂದ್ರೆ ಅಂಗಡಿನ ಸೀಸ್ ಮಾಡಿರ್ತೀವಿ, ಅವ್ರ ಲೈಸೆನ್ಸ್ ಅನ್ನು ಬಂದ್ ಮಾಡ್ತೀವಿ.
ಈಗ ಇದ್ದಕ್ಕಿದ್ದಂಗೆ ಈ ಈ ಟೈಮ್ ಒಳಗೆ ಇದನ್ನ ಸೀಸ್ ಮಾಡಕ್ ಆಗುತ್ತೋ ಇಲ್ಲ ಕಷ್ಟ.
ಸರ್ ಇಲ್ಲ, ನಾನು ಅವ್ರಿಗೆ ನಾನು ಇದು ಒಂದ್ರ ಮೇಲೆ ನಾನು ನಿರ್ಧಾರ ತೊಗೊಳ್ಲಿಕ್ಕೆ ಬರಂಗಿಲ್ಲ. ಇನ್ನು ಪೂರ್ತಿ ಚೆಕ್ ಮಾಡ್ತೀನಿ. ಚೆಕ್ ಮಾಡ್ಕೊಂಡು ಅವರು ನನ್ನ ಹೆಂಡ್ರು ಮಕ್ಳು ಅದಾರ, ಮನೆ ಉಪಜೀವನ ಐತಿ, ಇದ್ರ ಮೇಲೆ ನನ್ನ ಸಂಸಾರ ನಡೀಬೇಕು ಅನ್ನೋದು ರಿಕ್ವೆಸ್ಟ್ ಮಾಡ್ಕೊಂಡಾರ. ಅದ ಉದ್ದೇಶಕ್ಕೆ ಒಂದು ಇಪ್ಪತ್ತು ಸರ್ ಇರ್ಲಿ ಇರ್ಲಿ ಇಲ್ಲ ಈಗ ಇಲ್ಲ ಇಲ್ಲ ಕರೆಕ್ಟ್.
ಹೆಂಡ್ರು ಮಕ್ಳು ಎಲ್ಲರಿಗೂ ಇರ್ತಾವ, ಹೆಂಡ್ರು ಮಕ್ಳು ಇರ್ತಾರ ಅಂತ ಹೇಳಿ ಇಂಥ ಕೆಟ್ಟ ಹೋಗಿರೋ ಫುಡ್ಗಳನ್ನ ಯಾರಿಗೆ ತಿನ್ನಿಸ್ಬೇಡ ಅಂತ ಯಾರು ಹೇಳಿರೋದಿಲ್ಲ.
ಅದಕ್ಕೆ ಈಗ ಆದಂಗೆ ಇನ್ನೊಮ್ಮೆ ಆಗ್ಬಾರ್ದು ಅನ್ನೋದಕ್ಕೆ ನಾವು ಎಲ್ಲ ಚೆಕ್ ಮಾಡಿ ಅವ್ರಿಗೆ ಸಪ್ಲೈ ಮಾಡಕ್ ಕೊಡ್ತೀವಿ. ಈಗ
ಬನ್ನಿ ಸರ್, ನಾ ನಮ್ಮ ಮಾಧ್ಯಮ ಕೂಡ ನಿಮ್ಮ ಜೊತೆಗೆ ಇರ್ತೈತಿ. ನಮ್ಮ ಮಾಧ್ಯಮದ ಮೂಲ ಮೂಲಕ ನೀವು ಏನೇನು ತನಿಖೆ ಮಾಡ್ತೀರಿ, ಚೆಕ್ ಮಾಡ್ತೀರಿ, ಮಾಡ್ಬೇಕು.
ಎಸ್ ಎಸ್ ಮಾಡಿಸ್ತೀನಿ. ಎಷ್ಟು
ಇಲ್ಲಪ್ಪ ಅಂತಂದ್ರೆ ಇದೊಂದು ಬೇರೆ ಸಮಾಜಕ್ಕೆ ಒಂದು ಬೇರೆ ರೀತಿ ಮೆಸೇಜ್ ಹೋಗ್ತೈತಿ.
ಇಲ್ಲ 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 ನಮ್ಮ ಸಿಬ್ಬ
ಈ ಮಾಧ್ಯಮದ ಮೂಲಕನೇ ನೀವು ಏನೇನು ಚೆಕ್ ಮಾಡ್ಬೇಕಂತೀರಿ ಅದನ್ನೆಲ್ಲ ಈಗ ಚೆಕ್ ಮಾಡ್ಬಿಡ್ರಿ ಅನ್ನೋದು ನಮ್ದೊಂದು.
ಸರಿ ಸರ್, ನಮ್ಮ ನಮ್ಮ ಸಿಬ್ಬಂದಿಗಳು ಅಟೆಂಡೆನ್ಸ್ ತೊಗೊಳಕ್ಕೆ ಹೋಗಿರ್ತಾರ, ಈ ಟೈಮ್ನಾಗ ಸಿಗಲ್ಲ. ಇನ್ನೂ ಒನ್ ಅವರ್ ನಮ್ದು ಅಟೆಂಡೆನ್ಸ್ ಡ್ಯೂಟಿ ಹೋಗುತ್ತೆ, ಅವ್ರನ್ನ ಕರ್ಕೊಂಬಂದು ಎಲ್ಲ ಚೆಕ್ ಮಾಡ್ತೀವಿ. ಹಾಂ ಚೆಕ್ ಮಾಡ್ತೀವಿ.
ತಾವೇನು ಹೇಳಿ ಸರ್?
ಇದು ದಂಡ ಹಾಕ್ಬೇಕು, ಇದನ್ನ ಇದನ್ನೆಲ್ಲ ಇದನ್ನೆಲ್ಲ ದಂಡ ಹಾಕ್ಬೇಕು ಇವು.
ಹ್ಞೂ, ಹಾಕ್ತೀನಿ ಸರ್. ನೋಟಿಸ್ ಹೋಯ್ತು ದಂಡ ಹಾಕ್ತೀವಿ ಸರ್.
ಹಾಂ ಹಾಂ ಕೇಕ್ ನೋಡಿದ್ಯಲ್ಲ ಅದು?
ನೋಟಿಸ್ ಹೋದ್ರೆ ದಂಡ ದಂಡನ ಹಾಕ್ತೀವಿ. ಹ್ಞೂ.
ಒಂದೇ.
ಏನಾಗಿಲ್ಲ.
ಒಂದೇ.
ಈ तरह आगे मैं डेली चेक मारता हूँ। मैं इधर ही बना के देता हूँ। मैं कितना कस्टमर को बोला दस मिनट रुको सर, वही बना के देता, लाइव बना के देता।
साहब, सब करेक्ट है साहब।
अगर ऐसा ऐसा
तुम्हें बोलते थे सब ऐसा
सर
डैमेज भी रहे तो
करे तो क्या फायदा।
सर मुझे गलत हुआ साहब का तुम्हें बोलते
हाँ,
सब लोग बोलते हैं।
कि वो कहा को क्या भी हुआ था, कौन जिम्मेदारी कौन?
हाँ
वो तो बात आपका सही है, आपका बात
हाँ वही नहीं। हाँ
ಅಲ್ರಿ, ನೀವು ಇಲ್ಲಿ ಶೋಕೆ ಶೋ ಪೀಸ್ನಾಗ ಯಾಕೆ ಇಡಬಾರ್ದು ಅದನ್ನ?
कहना
ಈ ಗ್ಲಾಸ್ ಒಳಗೆ ಇಡಬಾರ್ದು, ಹಂಗೆ ಕೆಟ್ಟಿತ್ತಪ್ಪ ಅಂದ್ರ, ಹೌದಾ? ಯಾಕೆ ಇಟ್ಟಿದ್ರಿ?
अंदर रखना था वो डैमेज हुआ तो
ಯಾರ ಚಿಕ್ಕ ಮಕ್ಕಳು ತಿಂದಿದ್ರ? ಹಾ.
अब ट्वेंटी फोर आवर्स है तुम टाइमिंग है, इसके अंदर सब क्लीन करना और तब निकालना।
हाँ नोटिस पड़ ಈಗ ಈಗ ನೋಡ್ರಿ,
नोटिस देते हैं और पेनल्टी भी डालते हैं अभी।
मैं।
ಅವ್ರು ತೊಂಬ ನೋಟಿಸ್ ಅಸಹ್ಯ ಮಾಡ್ಕೊಡ್ತೀನಿ ಸರ್, ಸೀಲ್ಸ್ ಮಾಡಿಸ್ಬೇಕು. ಹಾಂ ಅವ್ರು ಉತ್ತರ ಕೊಡ್ಲಿಲ್ಲ ಅಂದ್ರೆ.
ಅಲ್ಲ, ಒಂದು ನಿಮಿಷ, ಈ ಪುತ್ರ ಅನ್ನಕ್ಕೇನು ದಿವಸ ಹಾಕ್ತಾರ ತೆಗಿತಾರ ಅಂತ ಗೊತ್ತಾಗಲ್ಲ ಅವ್ರಿಗೆ.
ಅದ ಕೈಯಾಗ ಕೊಡ ಹಾಕಲ್ಲ ಅವ್ರ ಮಾತು ಒಳ್ಳೆ ಕೊಡ ಹಾಕಲ್ಲ ಅವ್ರು.
ಅವ್ರೇ
ಅದ
ನೋಡ್ರಿ.
ಮ್ಯಾಲ ಹತ್ತಿರ ಜಗ್ರಿ, ಅದ್ರ ಜಗ್ರಿ, ಹಿಂದೆ ಈ ಕಡೆಗೆ ಹಿಂದ್ ಮಾಡ್ರಿ ನೀವು.
ಬೇಕ್ರಿ ಬಂದ್ ಮಾಡಿಸ್ರಿ, ಆಮೇಲೆ ನೀವೇನ್ ಕ್ರಮ ತಗೊಂತೀರ ಅನ್ನೋದು ನಮ್ಗೊಂದು ಇದು ಮಾಡಿ.
ये बंद करो, शाक मार रहा है।
ಒಳಗೆ ನಡಿ. ಸೈಡ್.